ಯಾವ ಹೂವು ಯಾರ ಮುಡಿಗೋ ಭಾಗ 136. ಪಂಕಜ್ ಸಾನ್ವಿ ಹತ್ರ ಸುಳ್ಳು ಹೇಳೋದು ಕಷ್ಟ ಎಂದಿದ್ದನ್ನು ಕೇಳಿ ವಿಕ್ರಮ್ ಯಾಕೆ ಎಂದು ಪ್ರಶ್ನೆ ಮಾಡಿದ್ದಕ್ಕೆ ಪಂಕಜ್, ರಾತ್ರಿ ನಿನಗೆ ಕಾಲ್ ಟ್ರೈ ಮಾಡಿ ಕನೆಕ್ಟ್ ಆಗಿಲ್ಲ ಅಂತ 1 ಗಂಟೆಲಿ ನನಗೆ ಕಾಲ್ ಮಾಡಿ ನಿನ್ನ ಬಗ್ಗೆ ವಿಚಾರಿಸಿದ್ಲು. ನಾನು ವಿಕ್ರಮ್ ಓಟಿನಲ್ಲಿ ಇದ್ದಾನೆ ಅಂತ ಹೇಳಿ ಆಮೇಲೆ ಕಾಲ್ ಮಾಡಿಸ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದೆ. ಪಾಪ ಗಾಯ ನೋವಾಗಿತ್ತು ಅನ್ಸುತ್ತೆ, ಅದನ್ನೇ ಹೇಳೋಕೆ ಮಾಡಿರಬೇಕು. ನಾನು ಯಾಕೆ ಅಂತ ಕೇಳಲಿಲ್ಲ, ನಾನೆಂತ ದಡ್ಡ, ಪಾಪ ನನ್ನಿಂದ ಆ ಹುಡುಗಿಗೆ ಕಷ್ಟ ಆಯಿತು ಅಂತ ಬೇಸರ ಮಾಡಿಕೊಂಡವನಂತೆ ನಟಿಸಿ ನಿಜವಾದ ಕಾರಣ ಹೇಳದೆ ವಿಕ್ರಮ್ಗೆ ಸುಳ್ಳು ಹೇಳಿದ. ಅವರಿಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಜಗನ್, ಸಾನ್ವಿ ಮೇಡಮ್ನ ನೋಡಿದರೆ ತುಂಬ ಸಾಫ್ಟ್ ಅನ್ಸುತ್ತೆ, ಆದರೆ ಅವರಿಗೆ ಅಷ್ಟು ಧೈರ್ಯ ಇದೆ ಅಂದರೆ ನಂಬೋಕೆ ಆಗಲ್ಲ ಎಂದಾಗ ವಿಕ್ರಮ್, ಅಯ್ಯೋ ಅವಳ ಸಾಫ್ಟಾ, ದೇವ್ರೆ ಅವಳ ಸಾಹಸ ಕೇಳಿದರೆ ಅಂತ ಹೇಳಿ ಅವನು ರೆಕಾರ್ಡ್ ಮಾಡಿದ್ದ ಹುಡುಗರ ಜೊತೆ ಫೈಟ್ ಮಾಡಿದ್ದ ವಿಡಿಯೋವನ್ನು ತೋರಿಸಿ, ಅಷ್ಟೇ ಅಲ್ಲ ಹೊಳೆಗೆ ಹಾರಿ ಒಂದು ಹುಡುಗನ ಪ್ರಾಣ ಉಳಿಸಿದ್ಲು, ಯಾವುದಕ್ಕೂ ಹೆದರಲ್ಲ, ಹೆದರಿದ್ರೆ ಅದು ನನಗೆ ಮಾತ್ರ, ಅದು ನಿಜಾನೋ ಇಲ್ವೋ ಗೊತ್ತಿಲ್ಲ, ಹೆದರ್ಕೊಳ್ಳೋ ಥರ ನಾಟಕ ಮಾಡ್ತಾಳೋ ಏನೋ. ರಾತ್ರಿ ಆದಮೇಲೆ ಎಸ್ಟೇಟ್ ರೋಡ್ನಲ್ಲಿ ಹೋಗೋಕೆ ನಾನೇ ಭಯಪಟ್ಟು ಎಷ್ಟೋ ದಿನ ಇಲ್ಲೇ ಉಳ್ಕೊಂಡಿದ್ದೀನಿ, ಆದರೆ ಅವಳು ಇಷ್ಟು ರಾತ್ರಿಯಲ್ಲಿ ಡ್ರೈವ್ ಮಾಡಿಕೊಂಡು ಬಂದಿದ್ದಾಳೆ ಅಂದರೆ ಅವಳಿಗೆ ಎಷ್ಟು ಧೈರ್ಯ ಇರಬೇಕು. ಅಷ್ಟೆಲ್ಲ ಧೈರ್ಯ ಇರೋ ಅವಳು ನನಗೆ ಹೆದರ್ಕೋತಾಳೆ ಅಂದರೆ ನಂಬೋದು ಕಷ್ಟನೇ ಎಂದಾಗ ಪಂಕಜ್, ಅದು ಭಯ ಅಲ್ಲ ಕಣೋ, ನಿನ್ನ ಮೇಲಿರೋ ಗೌರವ ಎಂದ. ವಿಕ್ರಮ್, ಓ ತಂಗಿನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಸರ್ ಎಂದ. ಪಂಕಜ್, ಸರಿ ಆಗಲೇ ಬೆಳಗಿನ ಜಾವ ಆಯಿತು, ಎಲ್ಲರೂ ಮನೆಗೆ ಹೋಗೋಣ. ರಾಹುಲ್, ನಿತಿನ್ ನೀವು ಹೊರಡಿ, ಇವತ್ತು ನೀವೇ ಸ್ವಲ್ಪ ಮ್ಯಾನೇಜ್ ಮಾಡಿ, ನಾನು ಆದಷ್ಟು ಬೇಗ ಬರ್ತೀನಿ ಎಂದ. ರಾಹುಲ್, ಸರಿ ಕಣೋ, ರೆಸ್ಟ್ ಮಾಡು, ಇವತ್ತು ಬರೋಕೆ ಹೋಗಬೇಡ, ನಾವೇ ಮ್ಯಾನೇಜ್ ಮಾಡ್ತೀವಿ, ಸರಿ ಹೊರಡ್ತೀವಿ, ಬರ್ತೀವಿ Vikram, take care, bye. Pankaj, Preetham, Jagan, ಬಾ ನಿತಿನ್ ಎಂದು ಹೇಳಿ ಹೊರಟ. ನಿತಿನ್ ಒಮ್ಮೆ ವಿಕ್ರಮ್ ಕಡೆ ನೋಡಿ, Vikram take care, Preetham sir, Pankaj, Jagan bye ಎಂದವನು ರಾಹುಲ್ನ ಹಿಂದೆ ಹೊರಟ. ಇಷ್ಟು ಹೊತ್ತು ಮಾತನಾಡುತ್ತಿದ್ದ ವಿಕ್ರಮ್ಗೆ ಮತ್ತೆ ನಿಶಾಳ ನೆನಪಾಗಿ ಮುಖ ಸಪ್ಪಗಾಯಿತು. ಎಲ್ಲರೂ ವಿಕ್ರಮ್ನ ಕಡೆ ಅನುಕಂಪದಿಂದ ನೋಡಿದರು. ಜಗನ್, ವಿಕ್ರಮ್ ಸರ್ ಪ್ಲೀಸ್, ನೀವು ಹೀಗೆ ಇರೋದನ್ನ ನನಗೂ ಕೂಡ ನೋಡೋಕೆ ಆಗಲ್ಲ, ಯಾಕೆ ಸರ್ ಬೇಜಾರು ಮಾಡ್ಕೋತೀರಾ? ಈಗ ನಡೆದಿರುವ ವಿಷಯಕ್ಕೆ ನೀವು ಖುಷಿ ಪಡಬೇಕು, ಯಾಕೆಂದರೆ ನೀವು ಒಬ್ಬ ವಿಷಕನ್ಯೆಯಿಂದ ತಪ್ಪಿಸಿಕೊಂಡಿದ್ದೀರಾ. ಅವಳು ಏನು ಹೇಳಿದ್ಲು? ನಿಮ್ಮನ್ನ ಮದುವೆ ಆದರೂ ಸಹಿತ ಅದು ನಿಮ್ಮ ಆಸ್ತಿ ಅನುಭವಿಸೋಕ್ಕೆ ಅಷ್ಟೇ ಅಂತ. ಅಂಥವಳು ದೂರ ಆಗಿದ್ದಕ್ಕೆ ಯಾಕೆ ಸರ್ ದುಃಖ ಪಡ್ತೀರಾ? ಪ್ಲೀಸ್ ಸರ್, ನಿಮ್ಮ ಪ್ರೀತಿ ವಿಷಯನ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಡಿ. ನಿಮ್ಗೆ ಬುದ್ಧಿ ಹೇಳೋ ಅರ್ಹತೆ ನನಗಿಲ್ಲ, ಆದರೆ ನಿಮಗೆ ಒಳ್ಳೆಯದನ್ನು ಬಯಸೋ ಒಬ್ಬ ತಮ್ಮನಾಗಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ ಸರ್, ಪ್ಲೀಸ್ ಎಲ್ಲನೂ ಮರ್ತ್ಬಿಡಿ ಎಂದು ಕೈ ಮುಗಿದ. ವಿಕ್ರಮ್ ನನ್ನ ತಮ್ಮನಾಗಿ ನನಗೆ ನೀನು ಏನು ಬೇಕಾದರೂ ಹೇಳೋ ಅರ್ಹತೆ ನಿನಗೆ ಇದೆ. ಇವತ್ತು ನೀನು ನನ್ನ ಲೈಫ್ ಮಾತ್ರ ಅಲ್ಲ, ತುಂಬ ಜನರ ಲೈಫ್ನ ಆ ನಿಶಾಳಿಂದ ಸೇವ್ ಮಾಡಿದ್ಯಾ. ನನಗೆ ಪ್ರೀತಿಲಿ ಮೋಸ ಆಗಿದೆ ಅನ್ನೋ ಬೇಜಾರಿದೆ ನಿಜ. ಅವಳನ್ನು ಬಿಟ್ಟು ನನ್ನ ಜೀವನದಲ್ಲಿ ನನ್ನನ್ನು ತುಂಬ ಪ್ರೀತಿಸೋ ನನ್ನ ಅಪ್ಪ ಅಮ್ಮ, ನನ್ನ ಫ್ರೆಂಡ್ಸ್ ಜೊತೆಯಲ್ಲೇ ಹುಟ್ಟಿಲ್ಲ ಅಂದರೂ ಸ್ವಂತ ಅಣ್ಣ ಅಂತ ಪ್ರೀತಿಸೋ ತಂಗಿಯರಿದ್ದಾರೆ. ಜೊತೆಗೆ ನೀನು ಮೀಟ್ ಮಾಡಿ ಒಂದು ದಿನ ಕೂಡ ಆಗಿಲ್ಲ, ಆಗಲೇ ನನ್ನನ್ನು ಅಣ್ಣ ಅಂತ ಕರೆದಿದ್ಯಾ. ಸ್ವಂತ ತಮ್ಮನ ಥರ ನನ್ನನ್ನು ಕೇರ್ ಮಾಡ್ತಿದ್ಯಾ. ನನ್ನನ್ನು ಪ್ರೀತಿ ಮಾಡೋಕೆ, ನನ್ನ ಬಗ್ಗೆ ಕೇರ್ ಮಾಡೋಕೆ ಇಷ್ಟೊಂದು ಜನ ಇರಬೇಕಾದ್ರೆ ನಾನು ಆ ನೀಚ ಹೆಣ್ಣಿಗೆ ತಲೆ ಕೆಡಿಸ್ಕೊಂಡು ನನ್ನ ಲೈಫ್ನ ಹಾಳು ಮಾಡ್ಕೊಳ್ಳಲ್ಲ. ನಾನೊಬ್ಬ ಡಾಕ್ಟರ್, ನನಗೊಂದು ಜವಾಬ್ದಾರಿ ಇದೆ, ಅದನ್ನು ನಿಭಾಯಿಸೋದು ನನ್ನ ಕರ್ತವ್ಯ. ಅದನ್ನೆಲ್ಲ ಬಿಟ್ಟು ಆಫ್ಟರ್ ಆಲ್ ಒಬ್ಬ ಕ್ಯಾರೆಕ್ಟರ್ಲೆಸ್ ಹೆಣ್ಣಿಗೋಸ್ಕರ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅಂಥವಳಿಗೋಸ್ಕರ ನಾನು ದೇವದಾಸ್ ಆಗೋದ್ರಲ್ಲಿ ಅರ್ಥ ಇಲ್ಲ. ಜಗನ್, don't worry, ನಾನು ಎಲ್ಲವನ್ನೂ ಮರೆತು ನಾರ್ಮಲ್ ಆಗೋಕೆ ಸ್ವಲ್ಪ ಟೈಮ್ ತಗೋತೀನಿ. ಬಿಟ್ಟರೆ ನೀನು ಅಂದುಕೊಳ್ಳೋ ಹಾಗೆ ನಾನು ತಲೆ ಕೆಡಿಸ್ಕೊಂಡು ಕೈಯಲ್ಲಿ ಎಣ್ಣೆ ಬಾಟಲಿ ಮಾತ್ರ ಇಟ್ಕೊಳ್ಳಲ್ಲ. ನನ್ನ ಯೋಚನೆ ಬಿಡು, ಹೊರಡು. ಮೊದಲು ನಿನ್ನ ಫ್ಯಾಮಿಲಿ ಬಗ್ಗೆ ಕೇರ್ ಮಾಡು, ಅಪ್ಪನ ಹತ್ರ ಮಾತಾಡು, ಮುಂದೆ ಮಾಡಬೇಕಿರೋ ಕೆಲಸದ ಬಗ್ಗೆ ಯೋಚನೆ ಮಾಡು. ಎಲ್ಲದಕ್ಕೂ thanks ಎಂದವನು ಅವನನ್ನು ತಪ್ಪಿಕೊಂಡ. ಜಗನ್, ಅಣ್ಣ ನನಗೆ thanks ಹೇಳಬೇಡಿ, ಅದು ನನ್ನ ಕರ್ತವ್ಯ ಆಗಿತ್ತು ಅಷ್ಟೇ. ವಿಕ್ರಮ್ ಸರ್ ಜೊತೆ ನೀವೆಲ್ಲ ಇದ್ದೀರಲ್ಲ, ನಾನು ಹೊರಡ್ತೀನಿ, ಏನು ಅನ್ಕೋಬೇಡಿ. ನಾನು ಮನೆ ಬಿಟ್ಟು 3 ದಿನ ಆಯಿತು ಎಂದವನ ಕಣ್ಣಲ್ಲಿ ನೀರಿತ್ತು. ಎಲ್ಲರಿಗೂ ಬಾಯಿ ಹೇಳಿ ಜಗನ್ ಅಲ್ಲಿಂದ ಹೊರಟ. ಪಂಕಜ್ ಮನಸ್ಸಿನಲ್ಲಿ, ವಿಕ್ರಮ್ ನಿನ್ನನ್ನು ಪ್ರೀತಿ ಮಾಡೋ ಎಲ್ಲರ ಬಗ್ಗೆ ಹೇಳ್ದೆ, ಆದರೆ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿರೋ ಸಾನ್ವಿ ಬಗ್ಗೆ ಹೇಳಲೇ ಇಲ್ವಲ್ಲೋ, ಪಾಪ ನಿನಗೆ ಏನೋ ಆಗಿದೆ ಅಂತ ಅನ್ನಿಸಿ ರಾತ್ರಿ ಅಷ್ಟು ಹೊತ್ತಲ್ಲಿ ಯಾರೂ ಓಡಾಡದೆ ಇರೋ ಅಂಥ ಸಮಯದಲ್ಲಿ ಮಳೆಯಲ್ಲಿ ತನ್ನ ಬಗ್ಗೆ ಯೋಚನೆ ಮಾಡದೆ ಭಯಾನೂ ಪಡದೆ ಒಬ್ಳೆ ಡ್ರೈವ್ ಮಾಡಿಕೊಂಡು ಬಂದಿದ್ದಾಳೆ. ಅಟ್ಲೀಸ್ಟ್ ಮಾತಿಗೂ ಅವಳ ಹೆಸರು ಮರೆತಾದರೂ ನಿನ್ನ ಬಾಯಲ್ಲಿ ಬರಲಿಲ್ಲ ಅಲ್ವಾ? ನಿನಗೆ ಯಾಕೋ ಆ ಹುಡುಗಿ ಪ್ರೀತಿ ಅರ್ಥ ಆಗ್ತಿಲ್ಲ ಎಂದುಕೊಂಡವನು ವಿಕ್ರಮ್ ಪ್ರೀತಮ್ ಹೊರಡೋಣ ಎಂದ. ಎಲ್ಲರೂ ಪಂಕಜ್ ಮನೆಗೆ ಹೊರಟರು. ಅಷ್ಟು ಹೊತ್ತಿನಲ್ಲಿ ಯಾರೋ ಹುಡುಗಿಯ ಜೊತೆ ಬಂದ ಸಂಜಯ್ನನ್ನು ನೋಡಿ ಸುಶೀಲಾ ಗಾಬರಿಯಿಂದ, ಸಂಜಯ್ ಯಾರ ಈ ಹುಡುಗಿ ಎಂದಾಗ ಸಂಜಯ್, ಅಮ್ಮ ವಿಕ್ರಮ್ ಸರ್ ಅವರ ಅತ್ತೆ ಮಗಳು ಸಾನ್ವಿ ಎಂದ. ಆಗ ಸುಶೀಲಾ, ಹೌದಾ, ನಿತಿನ್ ಮದುವೆ ಆಗೋದು ಇದೇ ಹುಡುಗಿನೇ ಅಲ್ವಾ? ಅದು ಸರಿ, ಇಷ್ಟು ಹೊತ್ತಲ್ಲಿ ಈ ಹುಡುಗಿನ ಮನೆಗೆ ಕರ್ಕೊಂಡು ಬಂದಿದ್ಯಲ್ಲ, ಪಂಕಜ್ ಪ್ರೀತಮ್ ಎಲ್ಲ ಎಲ್ಲಿ? ರಾತ್ರಿ ಹೇಳದೆ
ಎಲ್ಲರೂ ಎಲ್ಲಿಗೆ ಹೋಗಿದ್ರಿ ಎಂದು ಒಂದೇ ಸಮ ಮಾತನಾಡುತ್ತಿದ್ದ ಸುಶೀಲಾಳನ್ನು ತಡೆದು ಸಂಜಯ್, ಅಮ್ಮ ಹೇಳ್ತೀನಿ, ನನಗೂ ಸ್ವಲ್ಪ ಮಾತಾಡೋಕೆ ಬಿಡು. ಪಂಕಜಣ್ಣ, ಪ್ರೀತಂ ಭಾವ ವಿಕ್ರಮ್ ಸರ್ ಹಾಸ್ಪಿಟಲ್ನಲ್ಲಿ ಉಳ್ಕೊಂಡ್ರು. ಸಾನ್ವಿಗೆ ಹುಷಾರಿಲ್ಲ. ವಿಕ್ರಮ್ ಸರ್ ಮೊಬೈಲ್ಗೆ ಕಾಲ್ ಮಾಡಿದ್ದಾರೆ, ಅದು not reachable ಬಂದಿದೆ. ಅದಕ್ಕೆ ಪಾಪ ಅವರೊಬ್ಬರೇ ಕಾರ್ ಡ್ರೈವ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಬಂದಿದ್ರು. ಟ್ರೀಟ್ಮೆಂಟ್ ಮುಗಿದ ಮೇಲೆ ಅಣ್ಣ ಮನೆಗೆ ಕರ್ಕೊಂಡೋಗು ಅಂದ. ಕರ್ಕೊಂಡು ಬಂದೆ. ಪಾಪ ಅವರು ಸುಸ್ತಾಗಿದ್ದಾರೆ, ಒಂದು ಕಪ್ ಕಾಫಿ ಕೊಟ್ಟರೆ ಕುಡಿದು ರೆಸ್ಟ್ ಮಾಡ್ತಾರೆ ಎಂದಾಗ ಸುಶೀಲಾ, ಸಾರಿ ಕಣಮ್ಮ, ರಾತ್ರಿಯಿಂದ ಯಾರೂ ಮನೆಯಲ್ಲಿ ಇರಲಿಲ್ಲ, ಅದು ಅಲ್ಲದೆ ಇಷ್ಟು ಹೊತ್ತಲ್ಲಿ ನೀನು ಅವನ ಜೊತೆ ಬಂದಿದ್ಯಲ್ಲ, ಗಾಬರಿಯಾಯಿತು, ಏನು ತಪ್ಪು ತಿಳ್ಕೊಬೇಡ ಎಂದು ಸಾನ್ವಿ ಭುಜದ ಮೇಲೆ ಕೈಯಿಟ್ಟು ಕ್ಷಮೆ ಕೇಳಿದಳು. ಆಗ ಸಾನ್ವಿ, ಅಮ್ಮ ಇಷ್ಟೊತ್ತಲ್ಲಿ ನಮ್ಮನ್ನು ನೋಡಿ ನಿಮಗೂ ಗಾಬರಿ ಆಗುತ್ತೆ ಅಲ್ವಾ, ನಿಮ್ಮದು ಯಾವ ತಪ್ಪೂ ಇಲ್ಲ, ಸಾರಿ ಯಾಕೆ ಕೇಳ್ತೀರಾ ಎಂದಳು. ಸುಶೀಲಾ, ಸರಿ ಇರಮ್ಮ, ಕಾಫಿ ತಂದು ಕೊಡ್ತೀನಿ ಎಂದವಳು ಅಡುಗೆ ಮನೆಗೆ ಹೋಗಿ ಫ್ಲಾಸ್ಕ್ನಲ್ಲಿದ್ದ ಕಾಫಿಯನ್ನು ಕಪ್ನಲ್ಲಿ ಹಾಕಿ ಇಬ್ಬರಿಗೂ ಕೊಟ್ಟಳು. ಇಬ್ಬರು ಕಾಫಿ ಕುಡಿದ ನಂತರ ಸಂಜಯ್, ಸಾನ್ವಿ ನೀವು ತುಂಬ ಸುಸ್ತಾಗಿದ್ದೀರಾ, ಹೋಗಿ ಮಲಗಿ ಎಂದವನು ತನ್ನ ರೂಮ್ ಕಡೆ ಹೊರಟ. ನಂತರ ಸುಶೀಲಾ ಸಾನ್ವಿಯನ್ನು ಕರೆದುಕೊಂಡು ಗೆಸ್ಟ್ ರೂಮ್ಗೆ ಬಂದವಳು, ಸಾನ್ವಿ ರೆಸ್ಟ್ ಮಾಡು, ನಾನು ಅಡುಗೆ ಮನೆಯಲ್ಲಿ ಇರ್ತೀನಿ, ಏನಾದರೂ ಬೇಕಿದ್ರೆ ಕರಿ ಎಂದವಳು ಹೊರಗೆ ಬಂದು ರೂಮ್ ಬಾಗಿಲು ಮುಚ್ಚಿದಳು. ಸಾನ್ವಿಗೆ ಆಯಾಸವಾಗಿದ್ದರಿಂದ ಮಲಗಿದ 5 ನಿಮಿಷದಲ್ಲಿ ನಿದ್ರೆ ಹತ್ತಿತ್ತು. ಪಂಕಜ್, ವಿಕ್ರಮ್, ಪ್ರೀತಮ್ ಎಲ್ಲರೂ ಮನೆಗೆ ಬಂದಾಗ ಬೆಳಗ್ಗಿನ 6 ಗಂಟೆ. ಇವರು ಬಂದಾಗ ಸುಶೀಲಾ ಅಡುಗೆ ಮನೆಯ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಪಲ್ಲವಿ ಆಗತಾನೇ ಎದ್ದು ರೂಮ್ನಿಂದ ಹೊರಬಂದವಳು ಪಂಕಜ್ನನ್ನು ನೋಡಿ ಏನನ್ನೋ ಕೇಳಬೇಕೆಂದುಕೊಂಡವಳು ವಿಕ್ರಮ್ನನ್ನು ನೋಡಿ ಸುಮ್ಮನಾದಳು. ಸುಶೀಲಾ ಎಲ್ಲರಿಗೂ ಕಾಫಿ ತಂದುಕೊಟ್ಟಳು. ಕಾಫಿ ಕುಡಿದ ನಂತರ ಪಂಕಜ್, ವಿಕ್ರಮ್, ಪ್ರೀತಮ್ ನೀವು ಸಂಜಯ್ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಎಂದ. ಅವನ ಮಾತು ಕೇಳಿ ಇಬ್ಬರು ಸಂಜಯ್ ರೂಮ್ ಕಡೆ ಹೋದರು. ಅವರು ಹೋಗೋದನ್ನೇ ಕಾಯುತ್ತಿದ್ದ ಪಲ್ಲವಿ, ಪಂಕಜ್ ಏನಾಯಿತು? ವಿಕ್ರಮಣ್ಣ ನೋಡೋಕೆ ನಾರ್ಮಲ್ ಆಗಿದ್ದಾರೆ ಅಂದರೆ ನೀವು ಅನ್ಕೊಂಡಿದ್ದು ಆಗ್ಲಿಲ್ವಾ ಎಂದು ಪಂಕಜ್ ಕಡೆ ನೋಡಿದಳು. ಆಗ ಪಂಕಜ್ ರಾತ್ರಿ ನಡೆದ ಎಲ್ಲವನ್ನೂ ವಿವರಿಸಿ, ಪಲ್ಲವಿ ವಿಕ್ರಮ್ ನೋಡೋಕಷ್ಟೇ ನಾರ್ಮಲ್ ಆಗಿ ಕಾಣ್ತಿದ್ದಾನೆ, ಅವನ ಮನಸ್ಸಲ್ಲಿ ತುಂಬ ನೋವಿದೆ, ಅದನ್ನ ತೋರಿಸ್ಕೊಂಡ್ರೆ ಎಲ್ಲಿ ನಾವು ಬೇಜಾರು ಮಾಡ್ಕೋತೀವೋ ಅಂತ ನಾರ್ಮಲ್ ಆಗಿರೋ ಥರ ನಾಟಕ ಮಾಡ್ತಿದ್ದಾನೆ. ನಾವು ಅವನನ್ನ ಏನು ಕೇಳೋಕೆ ಹೋಗೋದು ಬೇಡ, ನೀನೂ ಅಷ್ಟೇ ಏನು ಗೊತ್ತಿಲ್ಲ ಅನ್ನೋ ಹಾಗೆ ಇರು. ಈ ವಿಷಯ ಯಾರಿಗೂ ಪರ್ಟಿಕ್ಯುಲರ್ಲಿ ವಿಕ್ರಮ್ ಅಪ್ಪ ಅಮ್ಮ ಸಾನ್ವಿಗೆ ಗೊತ್ತಾಗಬಾರ್ದು ಅಂತ ಹೇಳಿದಾನೆ. ಅದು ಸಾನ್ವಿ ಮದುವೆ ಆಗೋವರೆಗೆ, ಅದಾದ್ಮೇಲೆ ಅವನೇ ಹೇಳ್ತೀನಿ ಅಂದಿದ್ದಾನೆ. ಮುಂದೇನಾಗುತ್ತೆ ನೋಡೋಣ. ಸಾನ್ವಿನ ಮಾತಾಡ್ಸಿದ್ಯಾ ಎಂದಾಗ ಪಲ್ಲವಿ, ಸಾನ್ವಿನ ಇಲ್ಲ, ಎಲ್ಲಿದ್ದಾಳೆ, ಯಾವಾಗ ಬಂದ್ಲು ಎಂದಳು ಆಶ್ಚರ್ಯದಿಂದ. ಆಗ ಪಂಕಜ್, ರಾತ್ರಿ ವಿಕ್ರಮ್ಗೆ ಏನೋ ಆಗಿದೆ ಅನ್ನಿಸಿ ಅಷ್ಟು ಹೊತ್ತಲ್ಲಿ ವಿಕ್ರಮ್ನ ನೋಡೋಕೆ
ಒಬ್ಳೆ ಕಾರಲ್ಲಿ ಬಂದಿದ್ದಾಳೆ. ಕೇಳಿದಕ್ಕೆ ಗಾಯ ನೋವಾಗಿದೆ ಅಂತ ಸುಳ್ಳು ಹೇಳಿದ್ಲು. ಪಾಪ ಸಾನ್ವಿ ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ಅದಕ್ಕೆ ಅವಳ ಮನಸ್ಸಿಗೆ ವಿಕ್ರಮ್ಗೆ ಆದ ನೋವು ಅರ್ಥವಾಯಿತು ಅನ್ಸುತ್ತೆ. ಕಾಲ್ ಮಾಡಿದಾಳೆ, ಕನೆಕ್ಟ್ ಆಗಿಲ್ಲ. ನನಗೆ ಕಾಲ್ ಮಾಡಿದಾಗ ವಿಕ್ರಮ್ ಆರಾಮಾಗೇ ಇದ್ದಾನೆ ಅಂತ ಹೇಳಿದ್ದೆ. ಆದರೆ ಅವಳಿಗೆ ಸಮಾಧಾನ ಆಗಿಲ್ಲ ಅನ್ಸುತ್ತೆ. ಅದಕ್ಕೆ ವಿಕ್ರಮ್ಗೆ ಏನಾಗಿದೆ ಅಂತ ನೋಡೋಕೆ ಬಂದಿದ್ದಾಳೆ. ನಾನು ಕೂಡ ವಿಕ್ರಮ್ಗೆ ನಿಜ ಹೇಳಲಿಲ್ಲ. ವಿಕ್ರಮ್ ಬೈದ. ವಿಕ್ರಮ್ನ ನೋಡಿದ ನಂತರ ಮನೆಗೆ ವಾಪಸ್ ಹೋಗ್ತೀನಿ ಅಂತ ಹೊರಟ್ಲು. ಆದರೆ ಅವಳು ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ. ಜೊತೆಗೆ ಅಷ್ಟು ದೂರದಿಂದ ಒಬ್ಳೆ ಡ್ರೈವ್ ಮಾಡಿಕೊಂಡು ಬಂದಿದ್ದಾಳೆ. ಅದಕ್ಕೆ ನಾನೇ ಅವಳನ್ನು ಹೋಗೋಕೆ ಬಿಡದೆ ಸಂಜಯ್ ಜೊತೆ ಮನೆಗೆ ಕಳಿಸ್ದೆ. ಆದರೆ ವಿಕ್ರಮ್ಗೆ ಅವಳ ಪ್ರೀತಿ ಕಾಳಜಿ ಯಾವುದೂ ಅರ್ಥ ಆಗ್ತಿಲ್ಲ ಎಂದವನು ಬೇಸರದ ನಿಟ್ಟುಸಿರು ಬಿಟ್ಟ. ಪಲ್ಲವಿ, ನನಗೂ ಅದೇ ಬೇಜಾರು, ಪಾಪ ಸಾನ್ವಿ. ಅದು ಸರಿ, ಸಾನ್ವಿ ಯಾವ ರೂಮ್ನಲ್ಲಿ ಇದ್ದಾಳೆ ಅಂತ ಗೊತ್ತಿಲ್ಲ, ಇರಿ ಅಮ್ಮನ್ನ ಕೇಳ್ಕೊಂಡು ಹೋಗಿ ಮಾತಾಡಿಸ್ತೀನಿ ಎಂದಾಗ ಪಂಕಜ್, ಬೇಡ, ಜಸ್ಟ್ ಅವಳನ್ನ ನೋಡ್ಕೊಂಡು ಬಾ, ಡಿಸ್ಟರ್ಬ್ ಮಾಡಬೇಡ, ಸುಸ್ತಾಗಿದ್ದಾಳೆ, ಚೆನ್ನಾಗಿ ನಿದ್ದೆ ಮಾಡಲಿ, ಅವಳಾಗೆ ಎದ್ದೇಳೋವರೆಗೂ ಎದ್ದೇಳಿಸ್ಬೇಡ ಎಂದವನು ತನ್ನ ರೂಮ್ ಕಡೆ ಹೊರಟ. ಪಲ್ಲವಿ ಸುಶೀಲಾಳ ಬಳಿ ಹೋಗಿ ಸಾನ್ವಿ ಎಲ್ಲಿದ್ದಾಳೆಂದು ಕೇಳಿ ಸಾನ್ವಿ ಮಲಗಿದ್ದಲ್ಲಿಗೆ ಬಂದು ಅವಳ ಪಕ್ಕ ಮಂಚದ ಮೇಲೆ ಕುಳಿತು ಸಾನ್ವಿಯನ್ನೇ ದಿಟ್ಟಿಸಿ ನೋಡಿ ಮನಸ್ಸಲ್ಲಿ ಪಾಪ, ಮನಸ್ಸಲ್ಲಿ ಎಷ್ಟೆಲ್ಲ ನೋವಿದೆ ಅನ್ನೋದು ನಿನ್ನ ಮುಗ್ಧ ಮಗುವಿನ ಮುಖದಲ್ಲಿ ಕಾಣ್ತಿದೆ. ನಿನ್ನನ್ನು ನೋಡಿದ್ರೆ ನನಗೆ ತುಂಬ ಸಂಕಟ ಆಗುತ್ತೆ ಸಾನ್ವಿ. ನೀನು ವಿಕ್ರಮಣ್ಣನಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದೆ ಅನ್ನೋದನ್ನ ಪಂಕಜ್ ನನಗೆ ಹೇಳಿದಾನೆ. ನಿನ್ನ ಒಳ್ಳೆಯತನಕ್ಕೆ ತ್ಯಾಗಕ್ಕೆ ಖಂಡಿತ ಆ ದೇವರು ಒಳ್ಳೆಯದು ಮಾಡ್ತಾನೆ ಎಂದುಕೊಂಡವಳ ಕಣ್ಣಲ್ಲಿ ನೀರು ಚಿನುಕಿತು. ತುಂಬ ಹೊತ್ತು ಅಲ್ಲೇ ಕೂತಿದ್ದ ಪಲ್ಲವಿ ನಂತರ ಎದ್ದು ರೂಮ್ನಿಂದ ಹೊರ ನಡೆದಳು. ವಿಕ್ರಮ್ ನಿದ್ದೆ ಮಂಪರಿನಲ್ಲಿ ಇದ್ದಿದ್ದರಿಂದ ಮಲಗಿದ ತಕ್ಷಣ ನಿದ್ದೆಗೆ ಶರಣಾದ. ಸಂಜಯ್ ಕೂಡ ಗಾಢ ನಿದ್ರೆಯಲ್ಲಿದ್ದ. ಪ್ರೀತಮ್ ಕೂಡ ಮಲಗಿದ. 4 ಗಂಟೆಗಳ ಕಾಲ ನಿದ್ದೆ ಮಾಡಿದ ಸಂಜಯ್ ಎದ್ದು ಸ್ನಾನ ಮುಗಿಸಿ ರೆಡಿಯಾಗಿ ಹಾಲ್ಗೆ ಬಂದ. ಪಲ್ಲವಿ ಕೊಟ್ಟ ತಿಂಡಿ ತಿಂದು ಡ್ಯೂಟಿಗೆ ಹೊರಟ. ಬೆಳಗಿನ 10 ಗಂಟೆ ಹೊತ್ತಿಗೆ ಪಂಕಜ್ ಪ್ರೀತಮ್ ಕೂಡ ರೆಡಿಯಾಗಿ ಬಂದವರು ತಿಂಡಿ ತಿಂದು ತಮ್ಮ ತಮ್ಮ ಕೆಲಸಕ್ಕೆ ಹೊರಟರು. ಪಂಕಜ್, ಪಲ್ಲವಿ, ವಿಕ್ರಮ್ ಮತ್ತೆ ಸಾನ್ವಿ ಅವರಾಗೆ ಎದ್ದೇಳೋವರೆಗೂ ಎಬ್ಬಿಸಬೇಡ, ಅವರಿಬ್ಬರಿಗೂ ರೆಸ್ಟ್ ಬೇಕು ಎಂದು ಹೇಳಿ ಹೊರಟ. ಹೊರಗೆ ಬಂದವನು ಪ್ರೀತಮ್ನನ್ನು ಕುರಿತು, ಪ್ರೀತಮ್ ಯಾವುದಾದ್ರೂ ಕೇಸ್ ಹ್ಯಾಂಡಲ್ ಮಾಡ್ತಿದ್ಯಾ ಎಂದು ಕೇಳಿದ್ದಕ್ಕೆ ಪ್ರೀತಮ್, ಇಲ್ಲ, ನಾನು ತಗೊಂಡಿದ್ದ ಕೇಸ್ ಎಲ್ಲ ಸಾಲ್ವ್ ಆಗಿದೆ. ಆದರೆ ಇವತ್ತಿನಿಂದ ಜಗನ್ ಮತ್ತವನ ತಂದೆ ಲೈಫ್ನಲ್ಲಿ ಏನೇನು ನಡೆದಿದೆ, ಅದಕ್ಕೆ ಯಾರು ಕಾರಣ ಅನ್ನೋದನ್ನು ನಾನು ಇನ್ವೆಸ್ಟಿಗೇಷನ್ ಮಾಡೋಕೆ ಹೋಗ್ತಿದ್ದೀನಿ. ಸಂಜಯ್ ಬೇರೊಂದು ಕೇಸ್ನಲ್ಲಿ ಬ್ಯುಸಿ ಇದ್ದಾನೆ, ಅದರ ಜೊತೆ ಇದು ಒಂದು ಅಂದರೆ ಅವನಿಗೆ ಕಷ್ಟ ಆಗತ್ತೆ. ಅದಕ್ಕೆ ಈ ಕೆಲಸನ ನಾನೇ ಮಾಡ್ತೀನಿ, ಇದರಲ್ಲಿ ರುದ್ರನ ಇನ್ವಾಲ್ವ್ಮೆಂಟ್ ಇತ್ತು ಅಂತ ಜಗನ್ ಹೇಳ್ದ. ಆದರೆ ಈಗ ಅವನು ಎಲ್ಲವನ್ನೂ ಬಿಟ್ಟು ಒಳ್ಳೆಯವನಾಗಿದ್ದಾನೆ. ಆದರೂ ಜಗನ್ ಮತ್ತವನ ತಂದೆನ ನಿರಪರಾಧಿಗಳು ಅಂತ ಪ್ರೂವ್ ಮಾಡಬೇಕು ಅಂದರೆ ರುದ್ರನ ಈ ಕೇಸ್ಗಳಲ್ಲಿ ಫಿಟ್ ಮಾಡಬೇಕಾಗುತ್ತೆ. ಅವನ ವಿರುದ್ಧ ಸಾಕ್ಷಿಗಳನ್ನು ಕಲೆ ಹಾಕಬೇಕು. ಅವನು ಈಗ ಒಳ್ಳೆಯವನೇ ಇರಬಹುದು, ಆದರೆ ಮೊದಲು ತಪ್ಪು ಮಾಡಿದ್ದಾನೆ. ಅವನಿಂದ ಜಗನ್ನ ಲೈಫು ಹಾಳಾಗಿದೆ. ರುದ್ರನ್ನ ಹಾಗೆ ಬಿಟ್ಟರೆ ಜಗನ್ನ ಅವನ ತಂದೆನ ನಿರಪರಾಧಿ ಅಂತ ಪ್ರೂವ್ ಮಾಡೋಕೆ ಆಗಲ್ಲ. ರುದ್ರನ್ನ ಅವನ ಪಾಡಿಗೆ ಬಿಟ್ಟರೆ ಜಗನ್ ಲೈಫ್ ಸರಿ ಹೋಗಲ್ಲ. ಏನು ಮಾಡಬೇಕು ಅಂತ ತೋಚ್ತಿಲ್ಲ, ಮೈಂಡ್ ಬ್ಲ್ಯಾಂಕ್ ಆಗಿದೆ ಎಂದ. ಮುಂದೇನು? ರುದ್ರನ್ನ ಮತ್ತೆ ಅಪರಾಧಿ ಅಂತ ಪ್ರೂವ್ ಮಾಡಿ ಜಗನ್ನ ನಿರಪರಾಧಿ ಅಂತ ಪ್ರೂವ್ ಮಾಡ್ತಾರಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.